ಎಲ್ರಿಗೂ ನಮಸ್ಕಾರ. ದಸರಾ ಹಬ್ಬ ಹತ್ರ ಬರ್ತಾ ಇದೆ. ಚೌತಿ ಹಬ್ಬ ಸದ್ಯ ಅಷ್ಟೇ ಮುಗಿದಿದೆ. ಹಾಗೆಯೇ ದಸರಾ ಹಬ್ಬಕ್ಕೆ ಬಂಪರ್ ಕೊಡುಗೆ ನಮಗೆಲ್ಲ ಭಾರತೀಯರಿಗೆ ನಿನ್ನೆನೇ ಸಿಕ್ಕಿದೆ. ಹೌದು, ನಿನ್ನೆ 3 ಸೆಪ್ಟೆಂಬರ್ 2025ರ 56ನೇ GST council ಮೀಟಿಂಗ್ನಲ್ಲಿ ಎಲ್ಲ ಭಾರತೀಯ ತೆರಿಗೆದಾರರು, ಬಳಕೆದಾರರು ಎಲ್ರಿಗೂ ಸೇರಿ ಒಂದು ಅತ್ಯದ್ಭುತವಾದ ಬಂಪರ್ ಕೊಡುಗೆ, ಭಾರೀ ತೆರಿಗೆ ಕಡಿತ ಸಿಕ್ಕಿದೆ. ಅದ್ರ ಬಗ್ಗೆ ಒಂಚೂರು ಎಕ್ಸ್ಪ್ಲೈನ್ ಮಾಡೋಣ ಅಂತ ಬಂದಿದ್ದೀನಿ. ಈ ತೆರಿಗೆ ಕಡಿತವನ್ನು ನಾವು ಯಾವ ರೀತಿ ಹೇಳ್ಬೋದು ಅಂದರೆ, ನಮ್ಮ ದೇಶದ ಪ್ರತಿಯೊಬ್ಬನ ಸರ್ವತೋಮುಖ ಅಭಿವೃದ್ಧಿಯನ್ನು ಗಮನದಲ್ಲಿಟ್ಕೊಂಡು, ಅಂದರೆ ನೀವು ಈ ತೆರಿಗೆ ಕಡಿತದ ಪ್ಯಾಟರ್ನ್ ನಾವೇನು ಹೇಳ್ತೀವಲ್ಲ ಅದನ್ನು ಗಮನಿಸಿದ್ರೆ ಒಂದು ಆರೋಗ್ಯಕರವಾದ ಸುಲಲಿತವಾದ ಸ್ವಸ್ಥ ಜೀವನಕ್ಕೆ ಏನೇನು ಬೇಕು ಅದನ್ನು ಗಮನದಲ್ಲಿಟ್ಕೊಂಡು ಈ ತೆರಿಗೆ ಕಡಿತವನ್ನು ಮಾಡಲಾಗಿದೆ. ಮೋದಿಜಿಯವರು ಆಗಸ್ಟ್ 15ರ ನಮ್ಮ ಸ್ವಾತಂತ್ರ್ಯೋತ್ಸವದ ಭಾಷಣದಲ್ಲಿ ದೀಪಾವಳಿಯ ಒಳಗೆ ಈ ಥರದ್ದೊಂದು ಕೊಡುಗೆ ಕೊಡಬೇಕು ಅಂತ ಹೇಳಿದರು. ಆದರೆ ದಸರಾ ಹಬ್ಬಕ್ಕೇ ಕೊಟ್ಟಿದ್ದಾರೆ. ಆಗಸ್ಟ್ 22ರಿಂದ ಇದು ಜಾರಿಗೆ ಬರಲಿದೆ. ಹಾಗೆ ಇದರೊಳಗೆ ಏನೇನಿದೆ ಅಂತ ಸ್ವಲ್ಪ ನಿಮಗೆ ಎಕ್ಸ್ಪ್ಲೇನ್ ಮಾಡೋಣ ಅಂತ ಬಂದಿದ್ದೀನಿ. ಮೊದಲನೇದಾಗಿ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಟರ್ಮ್ ಇನ್ಶೂರೆನ್ಸ್. ಇವಾಗಿನ ದಿನದಲ್ಲಿ ಪ್ರತಿಯೊಬ್ಬರಿಗೂ ಬೇಕೇ ಆದ ಇನ್ಶೂರೆನ್ಸ್ ಅದು. ಅಂದರೆ ನಮ್ಮ ಆರೋಗ್ಯ ಮತ್ತು ಟರ್ಮ್ ಇನ್ಶೂರೆನ್ಸ್. ನಾವು ಇರುವಾಗ ಅನಾರೋಗ್ಯಕ್ಕೆ ಒಳಗಾದಾಗ ಒಂದು, ನಮ್ಮ ನಂತರ ನಮ್ಮ ಮುಂದಿನವರಿಗೆ ಒಂದು, ಅವರ ಎರಡೂ ರೀತಿಯ ಸುರಕ್ಷೆಗೆ ಬೇಕಾಗಿರುವಂಥದ್ದು. ಎಲ್ಲ ರೀತಿಯ ವೈಯಕ್ತಿಕ ಜೀವ ವಿಮೆ, ಹೆಲ್ತ್ ಇನ್ಶೂರೆನ್ಸ್ ಮತ್ತು ಮರುವಿಮೆ ಇವನ್ನು GSTಯಿಂದ ವಿನಾಯಿತಿಗೊಳಿಸಲಾಗಿದೆ. ಹಾಗೆಯೇ ನಮ್ಮ ದಿನನಿತ್ಯದ ದಿನಬಳಕೆ ವಸ್ತುಗಳಾದ hair oil, soap, shampoo, toothpaste, tooth brush ಮುಂತಾದ ಎಲ್ಲ ವಸ್ತುಗಳನ್ನು 12%ಯಿಂದ 5%ಗೆ ತರಲಾಗಿದೆ. ನಮ್ಮ ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಕೂಡ ಆರಾಮಾಗಿ ದಿನಬಳಕೆ ವಸ್ತುಗಳು ಸಿಗುವಂತೆ, ಅಂದರೆ ತುಂಬ ಬೆಲೆ ಕಡಿತ ಆಗುವಲ್ಲಿ ಇದು ಸಹಾಯವಾಗಲಿದೆ. ಹಾಗೆಯೇ ಫುಡ್ ಆ್ಯಂಡ್ ಬೆವರೇಜಸಲ್ಲಿ ಬಂದರೆ ಎಲ್ಲ ರೀತಿಯ ರೋಟಿ, ಚಪಾತಿ, ಪರಾಟ, ನಮ್ಮ ಭಾರತೀಯ ರೋಟಿಯ ವೆರೈಟಿಗಳು, ಎಲ್ಲ ವೆರೈಟಿಗಳನ್ನು GST ಮುಕ್ತಗೊಳಿಸಲಾಗಿದೆ. ಅದೇ ರೀತಿ ಬೆಣ್ಣೆ, ತುಪ್ಪ, ಕಾಫಿ, ನೂಡಲ್ಸ್, ಪಾಸ್ತಾ ಈ ರೀತಿ ಎಲ್ಲ ಆಹಾರ ವಸ್ತುಗಳನ್ನು 12ರಿಂದ 5%ಗೆ ತರಲಾಗಿದೆ. ಅಂದರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಾದ ಮತ್ತು ದಿನನಿತ್ಯ ಆಹಾರ ಬೇಕಾದಂಥದ್ದನ್ನು ತುಂಬ ಕಡಿಮೆ ಬೆಲೆಯಲ್ಲಿ ನಮಗೆ ಸಿಗುವಂತೆ ಮಾಡುವ ಒಂದು ಗುರಿ ಇದರದ್ದು. ಅದೇ ರೀತಿ ನಮ್ಮ ದೇಶದ ಬೆನ್ನೆಲುಬು ಕೃಷಿ, ಕೃಷಿಗೆ ಸಂಬಂಧಪಟ್ಟ ಎಲ್ಲ ಯಂತ್ರೋಪಕರಣಗಳು, hand pump, drip irrigation, sprinklers ಈ ಥರ ಎಲ್ಲ ವಸ್ತುಗಳನ್ನು 5%ಗೆ ತೆರಿಗೆ ಕಡಿತಗೊಳಿಸಿ ಘೋಷಣೆ ಮಾಡಲಾಗಿದೆ. ಹಾಗೆಯೇ ಫರ್ಟಿಲೈಸರ್ಸು, ಫರ್ಟಿಲೈಸರ್ಸ್ ಇನ್ಪುಟ್ಸು, ಮೈಕ್ರೋನ್ಯೂಟ್ರಿಯೆಂಟ್ಸು ಮತ್ತು ಬಯೋಪೆಸ್ಟಿಸೈಡ್ಸು ಎಲ್ಲವನ್ನು 5% ಸ್ಲ್ಯಾಬ್ ಒಳಗೇನೆ ತರಲಾಗಿದೆ.
ಅದರ ನಂತರ ಈ ಟೆಕ್ಸ್ಟೈಲ್ ಸೆಕ್ಟರಲ್ಲಿ ಅಲ್ಲಿನೂ ಎಲ್ಲ ಹ್ಯಾಂಡ್ಮೇಡ್ ವಸ್ತುಗಳಿಗೆ, ಅಂದರೆ ಹ್ಯಾಂಡ್ಮೇಡ್ ಬಟ್ಟೆಗಳು, ಯಾರ್ನ್ ದಾರಗಳು, ಆ ಥರದವಕ್ಕೆ ಎಲ್ಲವನ್ನು 5%ಗೆ ತರಲಾಗಿದೆ. ಅದೇ ರೀತಿ 5% ಮತ್ತು 12% ಸ್ಲ್ಯಾಬ್ ಇದೆ. ಅದು ಯಾವಾಗ ಲಕ್ಸುರಿ ಬಟ್ಟೆ ಬ್ರ್ಯಾಂಡ್ಗಳಿಗೆ 12% ಇರುತ್ತೆ. ದಿನನಿತ್ಯದ ಸಾಮಾನ್ಯ ಬಳಕೆಗೆ ಬಟ್ಟೆಗಳಿಗೆ 5% ಮುಂದುವರಿಯಲಿದೆ. ಅದೇ ರೀತಿ ಆಟೋಮೊಬೈಲ್ಸ್ ಮತ್ತು ಟ್ರಾನ್ಸ್ಪೋರ್ಟಲ್ಲೂ ಕೂಡ ನಮ್ಮ small cars, motor cycles, tricycles, three wheelers ಅವಕ್ಕೆಲ್ಲ 5%ನ್ನು ತಂದಿದ್ದಾರೆ. ಹಾಗೆಯೇ ಲಕ್ಸುರಿ ವೆಹಿಕಲ್ಸಿಗೆಲ್ಲ 40% ಆಗಿದೆ. ಅಂದರೆ ಆಮ್ ಆದ್ಮಿ ಜನಸಾಮಾನ್ಯರನ್ನು ಗಮನದಲ್ಲಿಟ್ಕೊಂಡು ಇದೊಂದು ತೆರಿಗೆ ಕಡಿತವನ್ನು ತಂದಿದ್ದಾರೆ ಅಂತ ಹೇಳ್ಬೋದು. ಹಾಗೆಯೇ ಹೆಲ್ತ್ ಕೇರ್ ಮತ್ತು ಫಾರ್ಮಾಸ್ಯೂಟಿಕಲ್ಸಲ್ಲಿ ಎಲ್ಲ ಲೈಫ್ ಸೇವಿಂಗ್ ಡ್ರಗ್ಸು, 33 ಲೈಫ್ ಸೇವಿಂಗ್ ಡ್ರಗ್ಸು ಅವನ್ನೆಲ್ಲ 0% ಅಂದರೆ ತೆರಿಗೆಯಿಂದ ವಿನಾಯಿತಿಗೊಳಿಸಲಾಗಿದೆ. ಅದೇ ರೀತಿ ಬೇರೆ ಎಲ್ಲ ಔಷಧಿ ಮತ್ತು ಔಷಧೋಪಕರಣಗಳಿಗೆ 5% ತೆರಿಗೆಯನ್ನು ಘೋಷಣೆ ಮಾಡಲಾಗಿದೆ. ಅದೇ ರೀತಿ ಜಿಮ್ಸ್, ಸಲೂನ್ಸ್, ಸರ್ವಿಸ್ ಸೆಕ್ಟರ್ಗಳು, ಯೋಗ ಸೆಂಟರ್ಸು ಇವೆಲ್ಲನೂ 18%ಇಂದ 5%ಗೆ ಬಂದಿವೆ. ಇವೆಲ್ಲವನ್ನ ನಮಗೆ ಇದನ್ನು ಕೊಟ್ಟಿರೋದು ಸೆಪ್ಟೆಂಬರ್ 22ರಿಂದ ಜಾರಿಯಾಗಲಿದೆ. ಹಾಗೆಯೇ ಇವಾಗ ಇದರೊಳಗೆ ನಮಗೆ ಮೇನ್ ಅಂದರೆ ನಮ್ಮ ಹೆಲ್ತಿಗೆ ಹಾನಿಕಾರಕ ಟೊಬ್ಯಾಕೊ ಪ್ರಾಡಕ್ಟ್ಸು, ಅಂದರೆ ತಂಬಾಕು ಉತ್ಪನ್ನಗಳು, ಗುಟ್ಕಾ, ಸಿಗರೇಟ್, ಏರೇಟೆಡ್ ಮತ್ತು ಹೈ ಶುಗರ್ ಬೆವರೇಜಸ್ ಅವೆಲ್ಲವಕ್ಕೂ 40%ನ ಸ್ಲ್ಯಾಬಿಗೆ ಮೇಲಕ್ಕೆ ಏರಿಸಿದ್ದಾರೆ ತೆರಿಗೆಯನ್ನು. ಅಂದರೆ ಇವಾಗ ಕೆಲವೊಂದಕ್ಕೆ ಟ್ರಾನ್ಸಿಷನ್ ರೂಲ್ಸ್ಗಳಿರುತ್ತೆ. ಹಾಗೆಯೇ ಇನ್ನೊಂದು ಮುಖ್ಯ ವಿಷಯ ಅಂದರೆ ನಿಮ್ಮ ಹತ್ರ ಇವಾಗ ಏನು ಸ್ಟಾಕ್ ಇದೆ, ಹಳೆ ಈಗ 28%ದು ಇದು ಹಳೇದೆಲ್ಲ ಸ್ಟಾಕ್ಸ್ ಇದ್ರೂ ನಾವು ಸೆಪ್ಟೆಂಬರ್ 21ಕ್ಕೆ ಸರಿಯಾಗಿ ಲೆಕ್ಕಾಚಾರ ಇಟ್ಕೋಬೇಕು ಅದನ್ನು ಯಾವ್ಯಾವ ಪರ್ಸೆಂಟಿಂದ ಎಷ್ಟೆಷ್ಟಿದೆ ಅಂತ. ಹಾಗೆಯೇ ಮುಂದೆ ಅದನ್ನು ಇನ್ಪುಟ್ ಬಳಸೋದಕ್ಕೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಕೇವಲ ವಿನಾಯಿತಿಗೊಳಗಾದ ವಸ್ತುಗಳು ಏನಿದೆ ಅಲ್ಲ, ಮೊದಲು GST ಇತ್ತು, ಇವಾಗ GST ವಿನಾಯಿತಿಗೊಳಗಾಗಿದೆ, ಅದರದ್ದು ಮಾತ್ರ ಸರಿಯಾಗಿ ಲೆಕ್ಕಾಚಾರ ಇಟ್ಟು ಅದನ್ನು ರಿವರ್ಸ್ ಮಾಡಬೇಕಾಗತ್ತೆ. ಇಲ್ಲದೇ ಇದ್ದರೆ ಬೇರೆ ಎಲ್ಲದಕ್ಕೂ ನಾವು ITC ಬಳಸೋದಕ್ಕೆ, ಅಂದರೆ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಬಳಸೋದಕ್ಕೆ ಯಾವುದೇ ರೀತಿಯ ತೊಂದರೆ ಇಲ್ಲ, ಸರಿಯಾಗಿ ಲೆಕ್ಕಾಚಾರ ಇಟ್ಕೊಂಡು ಮಾಡಬೇಕಾಗುತ್ತೆ. ಇದೊಂದು ಇಂತಹ ಒಂದು ಐತಿಹಾಸಿಕ ಬದಲಾವಣೆ. ಯಾಕೆಂದರೆ ತೆರಿಗೆ ಕಡಿತ ಅಂದರೆ ಸುಲಭದ ಮಾತಲ್ಲ. ಇಷ್ಟೊಂದು ನಮ್ಮ ದೇಶದ ಮುಖ್ಯ ಆದಾಯ ಅದು ಈ ತೆರಿಗೆಯಿಂದ ಬರುವಂಥದ್ದು. ಇದರೊಳಗೆ ಇಷ್ಟೊಂದು ಕಡಿತ ಮಾಡಿದಾಗ ಉಂಟಾಗುವ ನಷ್ಟ ಏನಿದೆ ಅಲ್ಲ, ಅದನ್ನು ಯಾವ ರೀತಿಯಾಗಿ ಪ್ಲ್ಯಾನ್ ಮಾಡಿದ್ದಾರೆ ಅಂತ ನಮಗೆ ಇನ್ನು ಮುಂದೆ ಗೊತ್ತಾಗಬೇಕಷ್ಟೆ. ಬಟ್ ಇಂಥ ಒಂದು ಬಂಪರ್ ಕೊಡುಗೆ ಕೊಟ್ಟಿರೋದಕ್ಕೆ ಮಾನ್ಯ ಮೋದಿಜಿಯವರಿಗೆ, ನಿರ್ಮಲಾ ಸೀತಾರಾಮನ್, ಹಾಗೆ ನಮ್ಮ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳು, ಹಾಗೆಯೇ GST council members. ಇವತ್ತು ನಿರ್ಮಲಾ ಸೀತಾರಾಮನ್ ಅವರು ಅವರ ಮೀಟಿಂಗಲ್ಲಿ ಹೇಳ್ತಾ ಇದ್ರು, ಎಲ್ಲ ರಾಜ್ಯಗಳು ಸಾಮೂಹಿಕವಾಗಿ ಎಲ್ಲವೂ ಕೂಡ ಯಾವುದೇ ರೀತಿ ವಿರೋಧವಿಲ್ಲದೆ ಇದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ ಈ ಥರದ್ದೊಂದು ತೆರಿಗೆ ಕಡಿತಕ್ಕೆ ಅಂತ. ಹಾಗಾಗಿ ಎಲ್ರಿಗೂ ನಾವು ಧನ್ಯವಾದಗಳನ್ನು ಹೇಳಬೇಕು. ಇದೇ ರೀತಿಯಾಗಿ ಇನ್ನಷ್ಟು ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲನ್ನು ಫಾಲೋ ಮಾಡ್ತಾ ಇರಿ. ಹಾಗೆಯೇ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವರೆಲ್ಲರ ಜೊತೆಗೆ ಹಂಚಿಕೊಳ್ಳಿ. ಧನ್ಯವಾದಗಳು.